Hello hi friends, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಇವತ್ತು ಪನ್ನೀರ್ ಹ್ಯಾಂಗೆ ಮಾಡೋದು ಅಂಥೇಳಿ ತಿಳ್ಕೊಳ್ಳೋಣ್ರಿ. ಮತ್ತು ಹಾಲು ಒಡೆದಿರ್ತಾವೆ ಮನೆ ಒಳಗೆ ತಂದಿರ್ತೀವಿ, ಹಾಲು ಬ್ಯಾಸ್ಗೆ ಒಳಗೆ ಅದು ಒಡೆದು ಬಿಡ್ತಾವ್ರಿ. ಆ ಟೈಮ್ದಾಗ ಹ್ಯಾಂಗೆ ಮಾಡೋದು ಹಾಲು ಒಡೆದುವಲ್ಲ ಅಂಥೇಳಿ ಅಂದಾಗ ಈ ಥರ ಪನ್ನೀರ್ ಮಾಡ್ಕೊಂಡೆ ಅಂದ್ರೆ ಭಾರಿ ಮಸ್ತಾಗೆ ರೆಡಿ ಹಾಕೋ ನೋಡ್ರಿ ಪನ್ನೀರ್ಗಳು. ಈಗ ಹ್ಯಾಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡ್ರಿ. ನೋಡ್ರಿ, 1 ಲೀಟ್ರ್ ಹಾಲು ತಂದಿದ್ದೆ, ಅವು ಒಡೆದಿದ್ದು ರೀ. ಅದ್ರ ಸಲುವಾಗಿ ಹ್ಯಾಂಗೆ ಮಾಡೋದು ಏನು ಮಾಡ್ಬೇಕಪ್ಪ ಅಂತಂದಾಗ ಈ ಥರ ಪನ್ನೀರ್ ಮಾಡ್ಕೊಂಡು ನೋಡ್ರಿ, ಭಾರಿ ಮಸ್ತಾಗೆ ಪನ್ನೀರ್ ಅದು ನೋಡ್ರಿ. ಈಗೇನದ ಇದನ್ನ ಏನದ ಹಾಲು ಒಡೆದಿದ್ದನ್ನು ಗ್ಯಾಸ್ ಮ್ಯಾಗ ಇಟ್ಟು ಚಲೋತ್ನಾಗ ಕುದಿಸ್ಕೋಬೇಕು ನೋಡ್ರಿ. ಈಗ ಇದು ಒಡೆದಿದ್ದ ಹಾಲನ್ನೇ ಮತ್ತು ಹೊಳ್ಳಿ ಕುದಿಲಿಕ್ಕೆ ಇಡ್ತೀನಿ ನೋಡ್ರಿ ಗ್ಯಾಸ್ ಮ್ಯಾಗ. ಜೋರು ಗ್ಯಾಸ್ ಇಟ್ಟು ಕುದಿಯಾಕೆ ಇಡ್ಬೇಕ್ರಿ ಇದನ್ನು. ಹಂಗೆ ಹಾಲು ಮಿಕ್ಸ್ ಮಾಡ್ಕೋತಾನೆ ಏನದ ಗ್ಯಾಸ್ ಜೋರಿಟ್ಟು ಕೈಯಾಡ್ಸ್ಕೊತ ಇರ್ತೀನಿ ನೋಡ್ರಿ. ಹೊಸದಾಗಿ ಯಾರ್ಯಾರು ವಿಡಿಯೋ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಸಿಗ್ತದೆ ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ನೋಡ್ರಿ. ಜೋರಾಗಿ ಗ್ಯಾಸ್ ಇಟ್ಟು ಚೆಂದಾಗಿ ಮಿಕ್ಸ್ ಮಾಡ್ಕೋತಿರ್ಬೇಕ್ರಿ. ಯಾವುದೇ ಏನು ನಿಂಬೆಹಣ್ಣು ಹುಳಿ ಏನು ಹಿಂಡ್ಲಿಕ್ಕೆ ಹೋಗ್ಬೇಡ್ರಿ. ಪನ್ನೀರ್ ಹಂಗೆ ಮಾಡಿರಿ, ಭಾಳ ಟೇಸ್ಟ್ ಆಕತ್ ನೋಡ್ರಿ. ಹುಳಿ ಅದು ಹಿಂಡನ ಸ್ವಲ್ಪ ಟೇಸ್ಟ್ ಕಮ್ಮಿ ಆಕದ, ಹಂಗೆ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಕತ್ ನೋಡ್ರಿ. ಈ ಥರ ಮಾಡ್ಕೋರಿ. ಹಾಲದು ಒಡೆದಿರಂಗಿಲ್ಲಲ್ರಿ, ಚಲೋ ಇರ್ತಾವಲ್ಲ, ಅವಾಗ ಏನದ ನಿಂಬೆಹಣ್ಣು ಹಿಂಡ್ಕೋಬೇಕ್ರಿ. ಇದು ಹಾಲು ಒಡೆದಿದ್ದಕ್ಕೆ ನಿಂಬೆಹಣ್ಣು ಹಿಂಡ್ಲಿಕ್ಕೆ ಹೋಗ್ಬೇಡ್ರಿ, ಹಂಗೆ ಮಾಡ್ಕೋರಿ, ಭಾಳ ಚಲೋ ಆಕತ್ ನೋಡ್ರಿ. ಜೋರಿಗೆ ಗ್ಯಾಸ್ ಇಟ್ಟು ಚಲೋತ್ನಾಗ ಕುದಿಯಾಕ ಇಟ್ಟಿ ನೋಡ್ರಿ. ಈ ಕುದಿಯಾಕ ಶುರು ಆಗ್ಯದ, ಚಲೋತ್ನಾಗ ಕುದಿಬೇಕ್ರಿ. ಅದು ಕುದೀತಂದ್ರೆ ಪನ್ನೀರೆಲ್ಲ ಏನದ ಗಟ್ಟಿಗೆ ಆಕತ್ ನೋಡ್ರಿ. ಪೂರಾ ಎಲ್ಲ ನೀರು ಆಮೇಲೆ ಅದು ಪನ್ನೀರ್ದು ಕುದ್ದಿಂದ ಎಲ್ಲ ಕಡ್ಯಾಕ ಕಡ್ಯಾಕ ಆಕತ್ ನೋಡ್ರಿ, ಹಂಗೆ ಆಕತಿ ನೋಡ್ರಿ. ಹೆಂಗೆ ಕುದ್ದಿ ಆಕತ್ತ ನೋಡ್ರಿ. ಈಗ ಎಲ್ಲ ಒಡೆದಂಗೆ ಆಯಿತು, ಪೂರಾ ಏನದ ಗಟ್ಟಿ ಆಗಿಬಿಟ್ಟಿರ್ತೈತ್ರಿ ಅದು ಪನ್ನೀರ. ನೀರು ನೀರು ಏನದ ನೀರು ಕಡ್ಯಾಕ ಆಗಿಬಿಡ್ತೈತಿ, ಪನ್ನೀರ್ನು ಗಟ್ಟಿ ಆಗಿಬಿಡ್ತೈತಿ ರೀ ಅದು. ಈ ಥರ ಏನದ ಚಲೋತ್ನಾಗ ಕುದಿಸ್ಕೋಬೇಕ್ರಿ ಅದನ್ನು ಒಡೆದ ಹಾಲುಗಳನ್ನು. ಹಾಲು ಕೆಟ್ಟು ಅಂದ್ರೆ ಹಂಗೆ ಚೆಲ್ಲಿ ಬಿಡ್ತೀವಿ, ಆ ಥರ ಚೆಲ್ಲಬಾರ್ದ್ರಿ. ಈ ಥರ ಪನ್ನೀರ್ ಮಾಡ್ಕೊಂಡೀವಿ ಅಂದ್ರೆ ಭಾರಿ ಮಸ್ತಾಗಿ ಪನ್ನೀರ್ಗಳು ರೆಡಿ ಆಕಾವ ನೋಡ್ರಿ. ಆಯ್ತು ನೋಡ್ರಿ, ಇಷ್ಟಾದ್ರೆ ಆಯಿತು. ಇದನ್ನು ಒಂದು ಕಾಟನ್ ಬಟ್ಟೆ ಒಳಗೆ ಸೋಸ್ಕೊಂಡ್ಬಿಡ್ತೀನಿ ರೀ ಎಲ್ಲನೂ. ಒಂದು ಚಾಣಿ ಇಟ್ಟು ಕಾಟನ್ ಬಟ್ಟೆ ಹಾಕೊಂಡಿನಿ, ಅದ್ರೊಳಗೆ ಏನದ ಇದನ್ನು ಸೋಸ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಇಂಥದೊಂದು ಬಟ್ಟೆ ಒಳಗೆ ಚಾಣಿ ಇಟ್ಟೀನಿ, ಅದ್ರೊಳಗೆ ಏನದ ಎಲ್ಲ ಸೋಸ್ಕೊಂಡ್ಬಿಡ್ತೀನಿ ರೀ. ಈಗ ನೋಡಿರಿ, ಗಟ್ಟಿಯಾಗ ಪನ್ನೀರ್ ಹೆಂಗೆ ಕಡಿಯಾಕಾಯ್ತು ನೋಡಿರಿ. ಎಲ್ಲನೂ ನೀರು ಇದ್ದಿದ್ದೆಲ್ಲ ಕೆಳಗೆ ಬೀಳ್ತೈತಿ, ಪನ್ನೀರ್ ಏನದ ಮ್ಯಾಗ ಉಳಿತೈತಿ ನೋಡ್ರಿ ಅದು. ಇದಕ್ಕೇನದ ಒಂದು ಗ್ಲಾಸ ತಣ್ಣೀರು ಹಾಕೋಬೇಕ್ರಿ. ಈಗ ಇದ್ರ ಮ್ಯಾಗ ಒಂದು ಗ್ಲಾಸ ತಣ್ಣೀರು ಹಾಕೊಂಡೇವಂದ್ರೆ ಗಟ್ಟಿಗೆ ಎಲ್ಲ ಕುಡ್ಕೊಂಡ್ಬಿಡ್ತೈತೆ ನೋಡ್ರಿ. ಇದನ್ನ ಸ್ವಲ್ಪ ಗಂಟು ಕಟ್ಟಿ ಗಂಟನ್ನು ಕಟ್ಬೇಕು ನೋಡ್ರಿ. ಗಂಟು ಕಟ್ಟಿ ಒಂದು ಯಾವ್ದಾರ ಅಜ್ಜಿ ಆದಂಥದ್ದು ಒಂದು ಡಬ್ಬಿ ಅದು ಏನರ ಇಟ್ಬಿಡ್ಬೇಕು ನೋಡ್ರಿ. ನೀರೆಲ್ಲ ಬಸ್ಕೊಂಡ್ಬಿಡ್ತೈತಿ, ಎಲ್ಲ ಹೋಗ್ಬಿಡ್ತೈತೆ ರೀ ನೀರು. ಒತ್ತಿಗೆಲ್ಲ ಹಿಂಡಿ ತೆಗೆದು ಆಮೇಲೆ ಒಂದು ಡಬ್ಬಿ ಇಟ್ಬಿಡ್ಬೇಕು ರೀ ಅಜ್ಜಿಗೆ. ಒಂದು ಸ್ವಲ್ಪ ತಿಳುವಾಗೆ ಮಾಡಿ ಕೈಲಿ ಒತ್ತಿ ಇಟ್ಬಿಡ್ಬೇಕು. ಅಂದ್ರೆ ಭಾಳ ಚಂದಾಗಿ ಹಾಕ ನೋಡ್ರಿ ಪನ್ನೀರ್ ಕಟ್ ಮಾಡ್ಲಿಕ್ಕತ್ತೇವಂದ್ರೆ. ಒಂಥರ ಸ್ವಲ್ಪ ತಿಳುವಾಗೆ ಮಾಡಿ ಒಂದು ವಜ್ಜಿ ಇಟ್ಬಿಡ್ಬೇಕು. ಒಂದು ಅರ್ಧ ತಾಸು ಪೂರ ತಣ್ಣಗಾಗೋ ತನಕ ಬಿಡ್ಬೇಕು ನೋಡ್ರಿ. ಈಗೆಲ್ಲ ತಣ್ಣಗಾಗ್ಯದ. ಪನ್ನೀರನ್ನು ಕಟ್ ಮಾಡ್ಕೊತೀನಿ ನೋಡ್ರಿ. ಈಗ ನೋಡ್ರಿ ಎಷ್ಟು ಮಸ್ತಾಗೆ ಆಗ್ಯದ, ಭಾರಿ ಆಗ್ಯದ ರೀ. ಒಡೆದ ಹಾಲನ್ನು ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ, ಈ ಥರ ಮಾಡ್ಕೋರಿ ಪನ್ನೀರ. ಮಸ್ತ್ ಬಾಜಿ ಮಾಡ್ಕೊಳಕ್ಕೆ ಬರ್ತೈತೆ ನೋಡ್ರಿ. ಈಗ ಕಟ್ ಮಾಡ್ಕೋತೀನಿ ನೋಡ್ರಿ. ಈಗ ಯಾವ್ದು ಸೈಜ್ ಬೇಕು ಆ ಸೈಜ್ನ್ಯಾಗ ನಾವು ಪನ್ನೀರನ್ನು ಕಟ್ ಮಾಡ್ಕೋಬೇಕು ನೋಡ್ರಿ. ನಾ ಸಣ್ಣ ಸಣ್ಣ ಸೈಜ್ನ್ಯಾಗ ಕಟ್ ಮಾಡ್ಲಿಕತ್ತೀನಿ. ಪನ್ನೀರ್ ಬಾಜಿ ಮಾಡನ್ನತ್ತಿದ್ರಿ ಮನೆಯೊಳಗೆ, ಅದ್ರ ಸಲುವಾಗಿ ಹಾಲು ಒಡೆದಿದ್ದು, ಅದ್ರ ಸಲುವಾಗಿ ಪನ್ನೀರ್ ಬಾಜಿ ಮಾಡೋದು ಅಂಥೇಳಿ ಅದಕ್ಕೆ ಇದೇನದ ಮಾಡ್ಲಿಕತ್ತೀನಿ ನೋಡ್ರಿ. ಪನ್ನೀರ್ ಮಾಡ್ಕೊಂಡು ಆಮೇಲೆ ಬಾಜಿ ಮಾಡ್ತೀನಿ, ಅದನ್ನು ಮುಂದಿನ ವಿಡಿಯೋದಾಗ ಹಾಕ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗೆ ಅದು ನೋಡ್ರಿ. ಮನೆಯೊಳಗೆ ನೀವು ಟ್ರೈ ಮಾಡಿರಿ, ಒಡೆದ ಹಾಲನ್ನು ವೇಸ್ಟ್ ಮಾಡಬೇಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಹಾಕೋ, ಭಾರಿ ಹಾಕವ್ರಿ, ಟ್ರೈ ಮಾಡಿರಿ ನೀವು. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಆಗ್ಯಾವು. ಯಾರ್ಯಾರು ವಿಡಿಯೋ ವಾಚ್ ಮಾಡಿರಿ ಎಲ್ಲರಿಗೂ ಧನ್ಯವಾದ ನೋಡ್ರಿ.